ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹದಿನಾರನೆಯ ಸರ್ಗಕ್ಕೆ ಸ್ವಾಗತ. ವಿಭೀಷಣನು ಸಂಪೂರ್ಣವಾಗಿ ಶ್ರೀ ರಾವಣನಿಗೆ ಬುದ್ಧಿವಾದ ಹೇಳಲು ಪ್ರಯತ್ನಿಸಿದಾಗ ಆ ರಾವಣನು ಇನ್ನು ಕೇಳುವುದಿಲ್ಲವೆಂಬುದು ಅರಿವಾದಾಗ ಎಲ್ಲ ಮಂತ್ರಿಗಳಲ್ಲೂ ಭಿನ್ನಹ ಮಾಡಿಕೊಳ್ಳುತ್ತಾನೆ. ಈತನು ಅಧರ್ಮ ಮಾರ್ಗದಿಂದ ಸಾಗುತ್ತಾ ಇಡೀ ರಾಕ್ಷಸ ಕುಲವನ್ನು, ಲಂಕೆಯನ್ನು ವಿನಾಶದತ್ತ ಕರೆದುಕೊಂಡು ಹೋಗುತ್ತಿದ್ದಾನೆ. ನನ್ನ ಸಹೋ ಹಿರಿಯ ಅಗ್ರಜನಾಗಿಯೂ ಕೂಡ, ನನ್ನ ಅಣ್ಣನಾಗಿಯೂ ಕೂಡ ಈತನು ಅಧರ್ಮದ ಮಾರ್ಗದಿಂದ ಸಾಗಿ ವಿನಾಶವಾಗುತ್ತಿರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ನೀವೆಲ್ಲರೂ ಸೇರಿ ಇವನನ್ನು ರಕ್ಷಿಸಬೇಕು, ಇಲ್ಲವಾದರೆ ಶ್ರೀರಾಮನ ಬಾಣಗಳಿಗೆ ಆಹುತಿಯಾಗುತ್ತಾನೆ. ಜೊತೆಯಲ್ಲಿಯೇ ಇಡೀ ರಾಕ್ಷಸ ಕುಲವು ನಾಶವಾಗುತ್ತದೆ, ಲಂಕೆಯು ನಾಶವಾಗುತ್ತದೆ ಎಂದು ಪದೇ ಪದೇ ವಿಭೀಷಣನು ಹೇಳುತ್ತಿದ್ದರೂ ಕೂಡ ಯಾವ ರಾಕ್ಷಸರು ಆ ಮಾತನ್ನು ಕೇಳುವ ಸ್ಥಿತಿಯಲ್ಲಿಲ್ಲ. ಕೆಲವರಿಗೆ ಒಂದಷ್ಟು ಅರ್ಥವಾದರೂ ರಾವಣನ ಭೀತಿಯಿಂದ ಮಾತನಾಡುವ ಧೈರ್ಯ, ಅಂದರೆ ವಿಭೀಷಣನಂತೆ ಧೈರ್ಯವಾಗಿ ಇದ್ದದ್ದನ್ನು ಇದ್ದಂತೆಯೇ ಹೇಳುವ ಚಾಕಚಕ್ಯತೆ ಯಾರಲ್ಲಿಯೂ ಇಲ್ಲ. ಇನ್ನು ಜೊತೆಗೆ ಮೂರ್ಖನಾದಂತಹ ರಾವಣ ಪುತ್ರ ಇಂದ್ರಜಿತುವು ತಾನು ಎಂದೋ ಸಾಧಿಸಿದ ಇಂದ್ರನ ಮೇಲಿನ ವಿಜಯವನ್ನೇ ಇಟ್ಟುಕೊಂಡು ತಾನು ಯಾರ ಮೇಲೆ ಬೇಕಾದರೂ ಜಯವನ್ನು ಸಾಧಿಸಿಬಿಡುತ್ತೇನೆ ಎಂದುಕೊಂಡಿದ್ದಾನೆ. ಜಯ ವಿಜಯಗಳು, ಜಯ ಅಪಜಯಗಳು ಭಗವಂತನಿಂದ ನಿರ್ಣಯಿಸಲ್ಪಡುವುದಲ್ಲವೇ? ಆ ಸಂದರ್ಭದಲ್ಲಿ ಇಂದ್ರನಿಗೆ ಅಪಜಯವು ಕಟ್ಟಿಟ್ಟ ಬುತ್ತಿಯಾಗಿದ್ದರೆ ಆತ ಒಂದು ಸಣ್ಣ ಹುಳುವಿನಿಂದಲೂ ಕೂಡ ಪರಾಜಿತನಾಗುತ್ತಿದ್ದ. ಅಲ್ಲಿ ಇಂದ್ರನು ಪರಾಜಯಗೊಳ್ಳುವುದು ಮುಖ್ಯವಾಗಿತ್ತು. ಆದ್ದರಿಂದ ಆ ಸಂದರ್ಭದಲ್ಲಿ ಇಂದ್ರಜಿತುವಿಗೆ ಜಯವು ದೊರಕಿತು. ಆ ಕಾರಣದಿಂದಾಗಿ ಎಂದೋ ದೊರೆತ ಒಂದು ಜಯದ ಕಾರ ಕಾರಣವನ್ನೇ ಇಟ್ಟುಕೊಂಡು ಯಾನು ಎಲ್ಲರ ಮೇಲೂ ಜಯವನ್ನು ಸಾಧಿಸುತ್ತೇನೆ ಎಂಬುದು ಯುದ್ಧದಲ್ಲಿ ಸದಾ ಅನಿಶ್ಚಿತತೆಯೇ ಇರುವಂತಹ ಪರಿಸ್ಥಿತಿಯಲ್ಲಿ ಎಂತಹ ವಿಚಿತ್ರವಾದ ಮಾತಲ್ಲವೇ? ಶತ್ರುವಿನ ಶಕ್ತಿ ಬಲಾಬಲಗಳು, ಧರ್ಮ ಅಧರ್ಮಗಳ ಕುರಿತಾದ ವಿಚಕ್ಷಣೆ, ಯಾರು ಸರಿಯಾದ ಮಾರ್ಗದಲ್ಲಿರುವರು, ಯಾರು ಅಪಮಾರ್ಗವನ್ನು ಹಿಡಿದಿರುವರು ಎಂಬುದರ ಕುರಿತಾದ ವಿವೇಚನೆ, ಇವುಗಳು ಇಂದ್ರಜಿತುವಿನಲ್ಲಿ ಬರಲು ಹೇಗೆ ಸಾಧ್ಯ? ಸುನಿವಿಷ್ಟಂ ಹಿತಂ ವಾಕ್ಯ ಮುಕ್ತವಂತಂ ವಿಭೀಷಣಂ ಅಬ್ರವೀತ್ ಪುರುಷಂ ವಾಕ್ಯಂ ರಾವಣ ಕಾಲಚೋದಿತಃ. ರಾವಣನ ತಲೆಯ ಮೇಲೆ ಕಾಲನು ಕುಣಿಯುತ್ತಿದ್ದನು. ಅದಕ್ಕಾಗಿ ಅವನು ಸುಂದರ ಅರ್ಥದಿಂದ ಕೂಡಿದ ಹಾಗೂ ಹಿತಕರ ಮಾತನ್ನು ಹೇಳಿದರು. ವಿಭೀಷಣನಲ್ಲಿ ಆ ರಾವಣನು ಕಠೋರವಾಗಿ ನುಡಿದನು. ವಸೇ ಸಹಸಪತ್ನೇನ ವಸೇತ್ ಸಹಸಪತ್ನೇನ ಕ್ರುದ್ಧೇನಾಶೀ ವಿಷೇಣ ಚ ನತು ಮಿತ್ರಭಾ ಪ್ರವಾದೇನ ಸಂ ಸಂವಸೇ ಶತ್ರು ಸೇವಿನ. ಅಮ್ಮನೇ, ಶತ್ರು ಮತ್ತು ವಿಷಧರ ಸರ್ಪದೊಂದಿಗೆ ವಾಸಿಸಲು ಬಿದ್ದರೆ ಇರಬಹುದು, ಆದರೆ ಮಿತ್ರನೆಂದು ಹೇಳಿಸಿಕೊಂಡು ಶತ್ರುವಿನ ಸೇವೆ ಮಾಡುವವನೊಂದಿಗೆ ಎಂದಿಗೂ ಇರಬಾರದು. ಜಾನಾಮಿ ಶೀಲಂ ಜಾನಾಮಿ ಶೀಲಂ ಜ್ಞಾತೀನಾಂ ಸರ್ವಲೋಕೇಶು ರಾಕ್ಷಸ ಹರ್ಷಂತಿ ವ್ಯಸನೇಶ್ವೇತೆ ಜ್ಞಾತೀನಾಂ ಜ್ಞಾತಯಃ ಸದಾ. ರಾಕ್ಷಸನೇ, ಸಮಸ್ತ ಲೋಕಗಳಲ್ಲಿ ಸಜಾತಿಯ ಬಂಧುಗಳ ಸ್ವಭಾವವನ್ನು ನಾನು ಚೆನ್ನಾಗಿ ಅರಿತಿದ್ದೇನೆ. ಜಾತಿಯವರು ಸದಾ ತನ್ನ ಬೇರೆ ಸಜಾತಿಯವರ ಆಪತ್ತುಗಳಲ್ಲಿಯೇ ಹರ್ಷಪಡುತ್ತಾರೆ. ಪ್ರಧಾನಂ ಸಾಧಕಂ ವೈದ್ಯಂ ಧರ್ಮಶೀಲಂಚ ರಾಕ್ಷಸ ಜ್ಞಾತಯೋಪ್ಯವಮನ್ಯಂತೆ ಶೂರಂ ಪರಿಭವಂತಿ ಚ. ನಿಶಾಚರನೆ, ಯಾರು ಹಿರಿಯನಾದ ಕಾರಣ ರಾಜ್ಯವನ್ನು ಪಡೆದು ಎಲ್ಲರಲ್ಲಿ ಮುಖ್ಯನಾದವನು, ರಾಜಕಾರ್ಯವನ್ನು ಚೆನ್ನಾಗಿ ನಡೆಸುತ್ತಿರುವನು, ವಿದ್ವಾಂಸ ವಿನಯಶೀಲ ಶೂರನಾಗಿರುವನು, ಅವನನ್ನು ಕೂಡ ಕುಟುಂಬದವರು ಅಪಮಾನಿತಗೊಳಿಸುತ್ತಾರೆ ಮತ್ತು ಅವಕಾಶ ಸಿಕ್ಕಿದಾಗ ಅವನನ್ನು ಕೀಳಾಗಿಸಲು ಪ್ರಯತ್ನಿಸುತ್ತಾರೆ. ನಿತ್ಯಮನ್ಯೋನ್ಯ ಸಂಹೃಷ್ಟ ವ್ಯಸನೇಶ್ವಾತತಾಯಿನಃ ಪ್ರಚ್ಛನ್ನ ಹೃದಯ ಘೋರ ಜ್ಞಾತಯಸ್ತು ಭಯಾವಹಾಃ. ಸಜಾತಿಯವರು ಸದಾ ತನ್ನವರ ಮೇಲೆ ಸಂಕಟ ಬಂದಾಗ ಹರ್ಷಪಡುತ್ತಾರೆ. ಅವರು ಬಹಳ ಆತತಾಯಿಗಳಾಗಿರುತ್ತಾರೆ. ಸಂದರ್ಭ ಬಂದಾಗ ಬೆಂಕಿ ಹಚ್ಚುವುದು, ವಿಷ ಕೊಡುವುದು, ಧನ ಎತ್ತಿ ಹಾಕುವುದು, ಕ್ಷೇತ್ರ ಮತ್ತು ಸ್ತ್ರೀಯ ಅಪಹರಣ ಮಾಡಲು ಕೂಡ ಹಿಂಜರಿಯುವುದಿಲ್ಲ. ತಮ್ಮ ಮನೋಭಾವವನ್ನು ಅಡಗಿಸಿಡುತ್ತಾರೆ. ಆದ್ದರಿಂದ ಕ್ರೂರರು ಮತ್ತು ಭಯಂಕರರು ಆಗಿರುತ್ತಾರೆ. ಶ್ರೂಯಂತೆ ಹಸ್ತಿಭಿರ್ಗೀತಾ ಶ್ಲೋಕಾ ಪದ್ಮವನೇ ಪುರಾ ಪಾಶಹಸ್ತಾನ್ನರಾನ್ ದೃಷ್ಟ್ವಾ ಶೃಣುಷ್ವಗದತೋ ಮಮ. ಹಿಂದೊಮ್ಮೆ ಪದ್ಮವನದಲ್ಲಿ ಆನೆಗಳು ತಮ್ಮ ಹೃದಯದ ಉದ್ಗಾರವನ್ನು ಪ್ರಕಟಿಸಿದ್ದವು. ಅದು ಈಗಲೂ ಶ್ಲೋಕ ರೂಪದಲ್ಲಿ ಹಾಡಲಾಗುತ್ತದೆ, ಕೇಳಲಾಗುತ್ತದೆ. ಒಮ್ಮೆ ಕೆಲವರು ಕೈಯಲ್ಲಿ ಹಗ್ಗದ ಉರುಳು ಎತ್ತಿಕೊಂಡು ಬರುತ್ತಿರುವುದನ್ನು ನೋಡಿ ಆ ಆನೆಗಳು ಹೇಳಿದ ಮಾತನ್ನು ತಿಳಿಸುತ್ತಿದ್ದೇನೆ, ಅದನ್ನು ನನ್ನಿಂದ ಕೇಳು. ನಾಗ್ನಿರ್ನಾನ್ಯಾನಿ ಶಸ್ತ್ರಾಣಿ ನನಃ ಪಾಶಾ ಭಯಾವಹಾಃ ಘೋರಾ ಸ್ವಾರ್ಥ ಪ್ರಯುಕ್ತೋಸ್ತು ಜ್ಞಾತಯೋ ನೋ ಭಯಾವಹಾಃ. ನಮಗೆ ಬೆಂಕಿ, ಬೇರೆ ಬೇರೆ ಶಸ್ತ್ರ ಹಾಗೂ ಪಾಶಗಳು ಭಯವುಂಟು ಮಾಡಲಾರವು. ನಮಗಾದರೂ ನಮ್ಮ ಸ್ವಾರ್ಥಿ ಜಾತಿ ಬಾಂಧವರೇ ಭಯಾನಕರಾಗಿ ನಮ್ಮ ಆಪತ್ತಿನ ವಸ್ತು ಎಂದು ಕಾಣುತ್ತದೆ. ಉಪಾಯಮೇತೆ ವಕ್ಷಂತಿ ಗ್ರಹಣೇನಾತ್ರ ಸಂಶಯಃ ಕೃತ್ಸ್ನಾತ್ ಭಾಯಾಜ್ಞಾತಿ ಭಯಂ ಕುಕಷ್ಟಂ ವಿಹಿತಂ ಚ ನಃ. ಇವರೇ ನಮ್ಮನ್ನು ಹಿಡಿಯುವ ಉಪಾಯವನ್ನು ತಿಳಿಸುವರು, ಅಂದರೆ ನಮ್ಮ ಸ್ವಜಾತಿ ಬಾಂಧವರೇ, ಇದರಲ್ಲಿ ಸಂಶಯವೇ ಇಲ್ಲ. ಆದ್ದರಿಂದ ಎಲ್ಲ ಭಯಗಳಿಗಿಂತ ನಮಗೆ ನಮ್ಮ ಸ್ವಜಾತಿ ಬಂಧುಗಳಿಂದ ಉಂಟಾಗುವ ಭಯವೇ ಹೆಚ್ಚು ಕಷ್ಟದಾಯಕವೆಂದು ತಿಳಿಯುತ್ತದೆ. ನಮಗೆ ತಿಳಿದಿರಬಹುದು, ಕಾಡಿನಲ್ಲಿ ಖೆಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ಮೂಲಕ ಆನೆಗಳನ್ನು ಹೊಂಡಕ್ಕೆ ಬೀಳಿಸಿ ಅವುಗಳನ್ನು ಹಿಡಿದು ಪಳಗಿಸುವ ಕಾರ್ಯವನ್ನು ಮಾಡುವಾಗ ಕೇವಲ ಹಗ್ಗದಿಂದ ಸರಪಳಿಗಳಿಂದ ಎಲ್ಲ ಕಾರ್ಯವನ್ನು ಮಾಡಲಾಗದು. ಆ ಸಂದರ್ಭದಲ್ಲಿ ಪಳಗಿದ ಆನೆಗಳನ್ನು ಬಳಸಲಾಗುತ್ತದೆ. ಆ ಪಳಗಿದ ಆನೆಗಳು ತಮ್ಮ ತಮ್ಮ ಸ್ವಜಾತಿ ಬಾಂಧವರೇ ಆದಂತಹ ಇತರ ಕಾಡಾನೆಗಳನ್ನು ಹೇಗೆ ಪಳಗಿಸಬೇಕೆಂಬುದನ್ನು ಅರಿತವಾಗಿ ಆ ಪಳಗಿದ ಕಾಡಾನೆ ಪಳಗಿದ ಮೃಗ ಆನೆಗಳು ಕಾಡಾನೆಗಳನ್ನು ಖೆಡ್ಡದ ಒಳಗೆ ತಳ್ಳುತ್ತವೆ. ಅದರಿಂದಾಗಿ ಬಂಧನಕ್ಕೆ ಸಿಕ್ಕಿಬಿದ್ದಂತಹ ಆ ಕಾಡಾನೆಗಳು ಮುಂದೆ ಪಳಗಿದ ಆನೆಗಳ ಸಹಾಯದಿಂದಲೇ ಅವು ಪಳಗಿದ ಆನೆಗಳಾಗುತ್ತವೆ. ವಿದ್ಯತೆ ಗೋಷು ಸಂಪನ್ನಂ ವಿದ್ಯತೆ ಜ್ಞಾತಿತೋ ಭಯಂ ವಿದ್ಯತೆ ಸ್ತ್ರೀಷು ಚಾಪಲ್ಯಂ ವಿದ್ಯತೆ ಬ್ರಾಹ್ಮಣೇ ತಪಃ. ಗೋವುಗಳಲ್ಲಿ ಹವ್ಯ ಕವ್ಯದ ಸಂಪತ್ತಾದ ಹಾಲು ಇರುತ್ತದೆ, ಸ್ತ್ರೀಯರಲ್ಲಿ ಚಪಲತೆ ಇರುತ್ತದೆ ಹಾಗೂ ಬ್ರಾಹ್ಮಣನಲ್ಲಿ ತಪಸ್ಸು ಇರುವಂತೆಯೇ ಜಾತಿ ಬಂಧುಗಳಿಂದ ಭಯವು ಅವಶ್ಯವಾಗಿ ಪ್ರಾಪ್ತವಾಗುತ್ತದೆ. ತತೋ ನೇಷ್ಟಮಿದಂ ಸೌಮ್ಯ ಯದಹಂ ಲೋಕ ಸತ್ಕೃತಃ ಐಶ್ವರ್ಯಮಭಿಜಾತಶ್ಚ ರಿಪೂಣಾಂ ಮೂರ್ಧ್ನಿ ಚ ಸ್ಥಿತಃ. ಆದ್ದರಿಂದ ಸೌಮ್ಯನೇ, ಇಂದು ಇಡೀ ಜಗತ್ತು ನನ್ನನ್ನು ಸಮ್ಮಾನಿಸುತ್ತಿರುವುದು ಮತ್ತು ನಾನು ಐಶ್ವರ್ಯವಂತ, ಕುಲೀನ, ಶತ್ರುಗಳ ತಲೆಯ ಮೇಲೆ ಸ್ಥಿತನಾಗಿರುವುದೆಲ್ಲ ನನ್ನ ಸಹೋದರನೇ ಆದ ನಿನಗೆ ಇಷ್ಟವಿಲ್ಲ. ಯಥಾ ಪುಷ್ಕರ ಪತ್ರೇಶು ಪತಿತಾಸ್ತೋಯ ಬಿಂದವಃ ನ ಶ್ಲೇಷಮಭಿಗಚ್ಚಂತಿ ತಥಾ ನಾರ್ಯೇಷು ಸೌಹೃದಂ. ಕಮಲದ ಎಲೆಯ ಮೇಲೆ ಬಿದ್ದ ನೀರಿನ ಹನಿಗಳು ಹೇಗೆ ಅದರಲ್ಲಿ ಇರಲಾರವು, ಹಾಗೆಯೇ ಅನಾರ್ಯರ ಹೃದಯದಲ್ಲಿ ಸೌಹಾರ್ದವು ನಿಲ್ಲಲಾರದು. ಯಥಾ ಶರಧಿ ಮೇಘಾನಾಂ ಸಿಂಚಿತ ಸಿಂಚತಾಮಪಿ ಗರ್ಜತಾಂ ನ ಭವತ್ತಂಬು ಸಂಕ್ಲೇದಸ್ತಥಾ ನಾರ್ಯೇಷು ಸೌಹೃದಂ. ಶರದೃತುವಿನಲ್ಲಿ ಗರ್ಜಿಸುವ ಮೋಡಗಳ ಮಳೆಯಿಂದ ನೆಲವು ಹೇಗೆ ಒದ್ದೆಯಾಗುವುದಿಲ್ಲವೋ, ಅಂದರೆ ಮೋಡಗಳು ಮಾತ್ರ ಶರತ್ಕಾಲದಲ್ಲಿ ಗರ್ಜಿಸುತ್ತವೆ, ಆದರೆ ಮಳೆ ಬರುವುದಿಲ್ಲ. ಹೇಗೆ ನೆಲವು ಒದ್ದೆಯಾಗುವುದಿಲ್ಲವೋ ಹಾಗೆಯೇ ಅನಾರ್ಯರ ಹೃದಯದಲ್ಲಿ ಸ್ನೇಹಜನಿತ ಆರ್ದ್ರತೆ ಇರುವುದಿಲ್ಲ. ಯಥಾ ಮಧುಕರಸ್ತರ್ಷಾತ್ ರಸಂ ವಿಂದನ್ನ ತಿಷ್ಠತಿ ತಥಾ ತ್ವಮಪಿ ತತ್ರೈವ ತಥಾ ನಾರ್ಯೇಷು ಸೌಹೃದಂ. ಭೃಂಗವು ಬಹಳ ಅಕ್ಕರೆಯಿಂದ ಹೂವುಗಳ ಮಧುವನ್ನು ಕುಡಿಯುತ್ತಿದ್ದರೂ ಅಲ್ಲಿ ನಿಲ್ಲುವುದಿಲ್ಲ. ಹಾಗೆಯೇ ಅನಾರ್ಯರಲ್ಲಿ ಸುಹೃಜ್ಜನೋಚಿತ ಸ್ನೇಹವು ನಿಲ್ಲಲಾರದು. ನೀನು ಹಾಗೆಯೇ ಅನಿವಾರ್ಯನಾಗಿರುವೆ. ಯಥಾ ಮಧುಕರಸ್ತರ್ಷಾತ್ ಕಾಶಪುಷ್ಪಂ ಪಿಬನ್ನಪಿ ರಸಮತ್ರ ನ ವಿಂದೇತ ತಥಾ ನಾರ್ಯೇಷು ಸೌಹೃದಂ.
ಭ್ರಮರವು ರಸದ ಇಚ್ಛೆಯಿಂದ ದರ್ಬೆಯ ಹೂವುಗಳಲ್ಲಿ ಕುಳಿತುಕೊಂಡರೆ ಹೇಗೆ ರಸವು ಸಿಗಲಾರದೋ ಹಾಗೆಯೇ ಅನಾರ್ಯರಲ್ಲಿರುವ ಸ್ನೇಹವು ಎಂದಿಗೂ ಲಾಭದಾಯಕವಾಗುವುದಿಲ್ಲ. ಯಥಾ ಪೂರ್ವಂ ಗಜ ಗಜಸ್ನಾತ್ವಾ ಗೃಹ್ಯ ಹಸ್ತೇನ ವೈರಜಃ ದೂಷಯತ್ಯಾತ್ಮನೋ ದೇಹಂ ತಥಾ ನಾರ್ಯೇಷು ಸೌಹೃದಂ. ಆನೆಯು ಮೊದಲು ಸ್ನಾನ ಮಾಡಿ ಮತ್ತೆ ಸೊಂಡಿಲಿನಿಂದ ಮಣ್ಣನ್ನು ಎತ್ತಿ ಶರೀರದ ಮೇಲೆ ಹಾಕಿಕೊಳ್ಳುವಂತೆ ದುರ್ಜನರ ಮೈತ್ರಿಯು ದೂಷಿತವಾಗಿರುತ್ತದೆ. ಯೋನ್ಯಸ್ತ್ವೇವಂ ವಿಧಂ ಬ್ರೂಯಾದ್ ವಾಕ್ಯಮೇತನ್ನಿಶಾಚರ ಅಸ್ಮಿನ್ ಮುಹೂರ್ತೆ ನ ಭವೇತ್ ತ್ವಾಂತು ಧಿಕ್ಕುಲಪಾಂಸನ. ಕುಲ ಕಳಂಕನಾದ ನಿಶಾಚರನೇ, ನಿನಗೆ ಧಿಕ್ಕಾರವಿರಲಿ. ನೀನಲ್ಲದೆ ಬೇರೆ ಯಾರಾದರೂ ಈ ಮಾತನ್ನು ಹೇಳಿದ್ದರೆ ಅವನು ಇದೇ ಮುಹೂರ್ತದಲ್ಲಿ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಿದ್ದ. ಉತ್ಯುಕ್ತ ಪರುಷಂ ವಾಕ್ಯಂ ನ್ಯಾಯವಾದಿ ವಿಭೀಷಣಃ ಉತ್ಪಪಾತ ಗದಾಪಾಣಿಶ್ಚತುರ್ಭಿಃ ಸಹ ರಾಕ್ಷಸೈಃ. ವಿಭೀಷಣನು ನ್ಯಾಯಾನುಕೂಲ ಮಾತುಗಳನ್ನು ಹೇಳುತ್ತಿದ್ದರು. ರಾವಣನು ಅವನಲ್ಲಿ ಇಂತಹ ಕಠೋರ ಮಾತುಗಳನ್ನು ಹೇಳಿದಾಗ ಆ ವಿಭೀಷಣನು ಕೈಯಲ್ಲಿ ಗದೆಯನ್ನೆತ್ತಿಕೊಂಡು ಇತರ ನಾಲ್ಕು ರಾಕ್ಷಸರೊಂದಿಗೆ ಆಗಲೇ ಆಕಾಶಕ್ಕೆ ಹಾರಿ ಹೋದನು. ಅಬ್ರವೀಚ್ಚ ತದಾ ವಾಕ್ಯಂ ಜಾತ ಕ್ರೋಧೋ ವಿಭೀಷಣಃ ಅಂತರಿಕ್ಷಗತ ಶ್ರೀಮಾನ್ ಭ್ರಾತಾ ವೈ ರಾಕ್ಷಸಾಧಿಪಂ. ಆಗ ಅಂತರಿಕ್ಷದಲ್ಲಿ ನಿಂತಿರುವ ತೇಜಸ್ವಿ ಸಹೋದರ ವಿಭೀಷಣನು ಕುಪಿತನಾಗಿ ರಾಕ್ಷಸರಾಜ ರಾವಣನಲ್ಲಿ ಹೇಳಿದನು. ಸತ್ವಂ ಭ್ರಾಂತೋಸಿ ಮೇ ರಾಜನ್ ಬ್ರೂಹಿ ಮಾಂ ಯತ್ ಪ್ರತಿಚ್ಛಸಿ ಜ್ಯೇಷ್ಠೋ ಮಾನ್ಯಃ ಪಿತೃಸಮೋ ನ ಚ ಧರ್ಮಪಥೇ ಸ್ಥಿತಃ ಇದಂ ಹಿ ಪರುಷಂ ವಾಕ್ಯಂ ನ ಕ್ಷಮಾಮ್ಯಗ್ರಜ ಅಗ್ರಜಸ್ಯತೆ. ರಾಜನೇ, ನಿನ್ನ ಬುದ್ಧಿಗೆ ಭ್ರಮೆಯುಂಟಾಗಿದೆ. ನೀನು ಧರ್ಮ ಮಾರ್ಗವನ್ನು ಬಿಟ್ಟಿರುವೆ. ನೀನು ಅಣ್ಣನಾದ ಕಾರಣ ತಂದೆಗೆ ಸಮಾನ ಆದರಣೀಯನಾಗಿರುವೆ. ಅದಕ್ಕಾಗಿ ನಿನಗೆ ಏನು ಅನಿಸುತ್ತದೆಯೋ ಅದನ್ನು ನನಗೆ ಹೇಳು. ಆದರೆ ಅಗ್ರಜನಾದರೂ ನಿನ್ನ ಈ ಕಠೋರ ವಚನಗಳನ್ನು ನಾನು ಎಂದಿಗೂ ಸಹಿಸಲಾರೆನು. ಸುನೀತಂ ಹಿತ ಕಾಮೇನ ವಾಕ್ಯಮುಕ್ತಂ ದಶಾನನ ನ ಗೃಹಂತ್ಯ ಕೃಶಾತ್ಮಾನ ಕಾಲಸ್ಯ ವಶಮಾಗತಾಃ. ದಶಾನನನೇ, ಕಾಲಕ್ಕೆ ವಶೀಭೂತನಾದ ಅಜಿತೇಂದ್ರಿಯನು ಹಿತದ ಕಾಮನೆಯಿಂದ ಹೇಳಿದ ಸುಂದರ ನೀತಿಯುಕ್ತ ಮಾತುಗಳನ್ನು ಗ್ರಹಿಸುವುದಿಲ್ಲ. ಸುಲಭಾ ಪುರುಷಾ ರಾಜನ್ ಸತತಂ ಪ್ರಿಯವಾದಿನಃ ಅಪ್ರಿಯಸ್ಯ ಚ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭಃ.
ರಾಜನೇ, ಸದಾ ಪ್ರಿಯವಾಗುವ ಮಧುರ ಮಾತುಗಳನ್ನು ಹೇಳುವವರು ಸುಲಭವಾಗಿ ಸಿಗುತ್ತಾರೆ. ಆದರೆ ಕೇಳಲು ಅಪ್ರಿಯವಾದರೂ ಪರಿಣಾಮದಲ್ಲಿ ಹಿತಕರವಾದ ಮಾತುಗಳನ್ನು ಹೇಳುವವರು ಕೇಳುವವರು ದುರ್ಲಭರಾಗಿದ್ದಾರೆ. ಬದ್ಧಂ ಕಾಲಸ್ಯ ಪಾಶೇನ ಸರ್ವಭೂತಾಪಹಾರಿಣಃ ನನಶ್ಯಂತಮುಪೇಕ್ಷೆ ತ್ವಾಂ ಪ್ರದೀಪ್ತಂ ಶರಣಯ್ಯಥಾ. ನೀನು ಸಮಸ್ತ ಪ್ರಾಣಿಗಳ ಸಂಹಾರ ಮಾಡುವ ಕಾಲಪಾಶದಲ್ಲಿ ಬಂಧಿತನಾಗಿರುವೆ. ಬೆಂಕಿ ಹತ್ತಿದ ಮನೆಯಂತೆ ನಾಶವಾಗುತ್ತಿದ್ದೀಯೆ. ಇಂತಹ ಸ್ಥಿತಿಯಲ್ಲಿ ನಾನು ನಿನ್ನನ್ನು ಉಪೇಕ್ಷಿಸುತ್ತಿರಲಿಲ್ಲ. ಆದ್ದರಿಂದ ನಿನಗೆ ಹಿತದ ಮಾತನ್ನು ನೆನಪು ಮಾಡಿಕೊಟ್ಟೆ. ದೀಪ್ತ ಪಾವಕ ಸಂಕಾಶೈ ಶೀತೈ ಕಾಂಚನ ಭೂಷಣೈ ನತ್ವಾಮಿಚ್ಛಾಮ್ಯಹಂ ದ್ರಷ್ಟಂ ರಾಮೇಣ ನಿಹತಂ ಶರೈಃ. ಶ್ರೀರಾಮನು ಸುವರ್ಣಭೂಷಿತ ಬಾಣಗಳು ಜ್ವಲಿತ ಅಗ್ನಿಯಂತೆ ತೇಜಸ್ವಿ ಮತ್ತು ತೀಕ್ಷ್ಣಗಳಾಗಿವೆ. ಶ್ರೀರಾಮ, ಆ ಬಾಣಗಳಿಂದ ನಿನ್ನ ಮೃತ್ಯುವನ್ನು ಆಗುವಂತಹ ನಿನ್ನ ಮೃತ್ಯುವನ್ನು ನಾನು ನೋಡಲು ಬಯಸುತ್ತಿರಲಿಲ್ಲ. ಅದಕ್ಕಾಗಿ ನಿನಗೆ ಸಮಜಾಯಿಸಲು ಪ್ರಯತ್ನಿಸಿದ್ದೆ. ಶೂರಾಶ್ಚ ಬಲವಂತಶ್ಚ ಕೃತಾಸ್ತ್ರಾಶ್ಚ ನರಾರಣೆ ಕಾಲಾಭಿಪನ್ನ ಸೀದಂತಿ ಯಥಾ ವಾಲಕ ವಾಲುಕಸೇತವಃ. ಕಾಲಕ್ಕೆ ವಶೀಭೂತರಾದಾಗ ದೊಡ್ಡ ದೊಡ್ಡ ಶೂರ ವೀರ ಬಲಿಷ್ಠರು ಅಸ್ತ್ರವೇತ್ತರು ಕೂಡ ಮಳಲಿನ ತಡೆಯಂತೆ ನಾಶವಾಗಿ ಹೋಗುತ್ತಾರೆ. ತನ್ಮರ್ಶಯತು ಯಚ್ಚೋಕ್ತಂ ಗುರುತ್ವಾಧಿತಮಿಚ್ಛತಾಂ ಆತ್ಮಾನಂ ಸರ್ವಥಾ ರಕ್ಷ ಪುರೀಂ ಚೇಮಾಂ ಸರಾಕ್ಷಸಾಂ ಸ್ವಸ್ತಿ ತೇಸ್ತು ಗಮಿಷ್ಯಾಮಿ ಸುಖೀ ಭವ ಮಯಾ ವಿನಾ. ರಾಕ್ಷಸರಾಜನೇ, ನಾನು ನಿನ್ನ ಹಿತವನ್ನು ಬಯಸುತ್ತೇನೆ. ಅದಕ್ಕಾಗಿ ನಾನು ಕೇಳಿದುದು ನಿನಗೆ ಸರಿ ಕಾಣದಿದ್ದರೆ ಅದಕ್ಕಾಗಿ ನನ್ನನ್ನು ಕ್ಷಮಿಸಿಬಿಡು. ಏಕೆಂದರೆ ನೀನು ನನಗೆ ಅಣ್ಣನಾಗಿರುವೆ. ಈಗ ನೀನು ರಾಕ್ಷಸರ ಸಹಿತ ಲಂಕೆಯನ್ನು ಮತ್ತು ನನ್ನನ್ನು ನನ್ನನ್ನು ಅಂದರೆ ನಿನ್ನನ್ನು ರಕ್ಷಿಸಿಕೊ. ನಿನಗೆ ಮಂಗಳವಾಗಲಿ. ಈಗ ನಾನು ಇಲ್ಲಿಂದ ಹೊರಟು ಹೋಗುವೆನು. ನೀನು ನಾನಿಲ್ಲದೆ ಸುಖಿಯಾಗಿರು. ನಿವಾರ್ಯಮಾಣಸ್ಯ ಮಯಾ ಹಿತೈಷಿಣಾ ನರೋಚತೆ ತೇ ವಚನಂ ನಿಶಾಚರ. ಪರಾಂತಕಾಲೇ ಹಿ ಗತಾಯುಷೋ ನರಾ ಹಿತಂ ನ ಗೃಹ್ಣಂತಿ ಸುಹೃದ್ಭಿನೀರಿತಂ. ನಿಶಾಚರ ರಾಜನೇ, ನಾನು ನಿನ್ನ ಹಿತೈಷಿಯಾಗಿದ್ದೇನೆ. ಅದರಿಂದ ನಾನು ನಿನ್ನನ್ನು ಪದೇ ಪದೇ ಅನುಚಿತ ಮಾರ್ಗದಿಂದ ತಡೆದೆ. ಆದರೆ ನಿನಗೆ ನನ್ನ ಮಾತು ಸರಿ ಕಾಣುವುದಿಲ್ಲ. ವಾಸ್ತವವಾಗಿ ಆಯಸ್ಸು ಮುಗಿದು ಹೋದ ಜನರು ಜೀವನದ ಅಂತ್ಯಕಾಲದಲ್ಲಿ ತನ್ನ ಸುಹೃದರು ಚಿಂತಕರವಾಗಿ ಹೇಳಿದ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಹದಿನಾರನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.